ಈ ವಾತಾವರಣ ಮೇಲೆ ಹೋಗುತ್ತೆ, ನೆಲದ ಸತಿನ ಮೇಲೆ ಹೋಗುತ್ತೆ, ಗಡ್ಡೆ ಯಾವ ಸೈಜ್ ಬರುತ್ತಂತ.
ವಾತಾವರಣದ ಮೇಲೆ. ಹಾ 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 ಹಾ
ನಾವು ಮೇಲೆ ಮೇಲೆ ಈರುಳ್ಳಿ ಬೆಳೆಯೋದ್ರಿಂದ ಒಂದು ಮೀಡಿಯಂ ಸೈಜಿಗೆ ಬರುತ್ತೆ.
ವರ್ಷ ಇಳುವರಿ ಕಮ್ಮಿ ಆಗ್ತಾ
ಇಳುವರಿ ಕಮ್ಮಿ ಆಗುತ್ತೆ. ನೀನ್ ಎಷ್ಟೇ ಫಲವತ್ತತೆ ಮಾಡಿ ಹಾಕಿದ್ರು ಕೂಡ ಇಳುವರಿ ಕಮ್ಮಿ ಆಗುತ್ತೆ.
ಹ್ಮ್. ಇಳುವರಿ.
ಏನ್ ಬಂದ್ರೆ ನುಸಿ ರೋಗ, ಮಜ್ಜಿಗೆ ರೋಗ ಅಂತೀವಿ ನಾವು.
ಓಕೆ.
ಅದೊಂದು ರೋಗ ಬಿಟ್ರೆ ಬೇರೆ ಏನು ಬರಲ್ಲ. ಈ ಜರುಗು ಚಟ್ನೆಲ ಆಗಿರೋದ್ರಿಂದ ವಾರಕ್ಕೆ ಎರಡ್ ಸಲ ಕಟ್ತೀವಿ.
ಹ್ಮ್. ಓಕೆ.
ಇದೇ ಎರೆನೆಲ ಆದ್ರೆ ವಾರಕ್ಕೆ ಒಂದೇ ಸಲ ಕಟ್ಟಿದ್ರೆ ಸಾಕು.
ಹಾ. ಎರೆಹೊಲ ಆಗಿದ್ರೆ ಓಕೆ, ತೇವಾಂಶ ಹಿಡಿಯುತ್ತೆ.
ಹೌದು, ಆ ತೇವಾಂಶ ಹಿಡಿಯುತ್ತೆ, ಇದು ತೇವಾಂಶ ಹಿಡಿಯಲ್ಲ.
ಹಾ ಓಕೆ.
ಇತ್ತೀಚೆಗೆ ಮಳೆಗಾಲ ಕಮ್ಮಿ ಆದಾಗ ಈಗ ಎಂಟರಿಂದ ಒಂಬತ್ತು, ಎಂಟ್ನೂರಿಂದ ಒಂಬೈನೂರು ಅಡಿ ತನಕ ಬೋರ್ವೆಲ್ ಹಾಕ್ಸ್ಬೇಕು ಈಗ.
ಹ್ಮ್. ಈಗ ಓಕೆ.
ಈಗ
ಅಣ್ಣವ್ರೆ, ಈಗ ನಿಮ್ಮ ಹೊಲದಲ್ಲಿ ಇದೇನು ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಈರುಳ್ಳಿ ಬೆಳೆದಿದ್ರ, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ. ಮೊದಲನೇದಾಗಿ ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಡ್ರಿ ಅಣ್ಣವ್ರೆ. ಆ, ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಸುಭಾಷ್ ಚಂದ್ರ ಬೋಸ್ ಅಂತೇಳಿ, ಕಲ್ದೇವರಪುರ ನಮ್ಮೂರು, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲಾ.
ಓಕೆ. ಓಕೆ. ಹಾ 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 ಓಕೆ ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ನಿಮ್ದು?
ಇಲ್ಲಿ ನಾಲ್ಕು ಎಕರೆ ಬರುತ್ತೆ.
ನಾಲ್ಕು ಎಕರೆ ಬರುತ್ತೆ.
ಹೌದು,
ಓಕೆ, ಈ ನಾಲ್ಕು ಎಕರೆ ಅಣ್ಣ ಏನೇನ್ ಬೆಳೆಗಳನ್ನ ಬೆಳೀತಾ ಇದ್ದೀರಾ?
ನಾಲ್ಕು ಎಕರೆ ಈಗ ಅಡಿಕೆ ಸಸಿ ಹಾಕಿದ್ವಿ. ಅಡಿಕೆ ಸಸಿಯಲ್ಲಿ ಈರುಳ್ಳಿ, ಟೊಮೊಟೊ ಎಲ್ಲ ಮಿಶ್ರ ಬೆಳೆ ಬೆಳಿತಾ ಇದೀವಿ.
ಮಿಶ್ರ ಬೆಳೆ ಬೆಳೀತಾ ಇದ್ದೀರಾ.
ಹೌದು
ಓಕೆ ಅಣ್ಣ, ಇಲ್ಲಿ ಪಕ್ಕದಲ್ಲಿ ಟೊಮೊಟೊ ಹಾಕಿದೀರಾ?
ಹೌದು,
ಈ ಟೊಮೊಟೊನ ಎಷ್ಟು ಎಕರೆಗೆ ಹಾಕಿದ್ರಣ್ಣ ಇಲ್ಲಿ?
ಇದು ಒಂದೂವರೆ ಎಕರೆಯಲ್ಲಿ ಹಾಕಿದೀನಿ.
ಒಂದೂವರೆ ಎಕರೆಲ್ಲಿ ಹಾಕಿದ್ರಾ?
ಹೌದು,
ಹಾ ಓಕೆ. ಇದು ಈರುಳ್ಳಿ ಅಣ್ಣ?
ಈರುಳ್ಳಿ ಒಂದ್ ಎಕರೆಯಲ್ಲಿ ಹಾಕಿದ್ದೀನಿ.
ಈರುಳ್ಳಿ ಒಂದ್ ಎಕರೆಲ್ಲಿ ಹಾಕಿದ್ರಣ್ಣ.
ಹೌದು, ಅಡಿಕೆ ಗಿಡ ಹೋದ ವರ್ಷ ಮುಂಗಾರಿಯಲ್ಲಿ ಹಾಕಿರೋದು.
ಅಡಿಕೆ ಗಿಡ ಯಾವಾಗ ಹಾಕಿದ್ದಣ್ಣ? ಮುಂಗಾರಲ್ಲಿ ಹಾಕಿದ್ದ. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಡಿಕೆ ಏನ್ ದಾಯ ತಗೊಂಡಿದ್ರ?
ಎಂಟು ಎಂಟು ತಂದಿದ್ವಿ.
ಎಂಟು ಎಂಟು ತಗೊಂಡಿದ್ರ?
ಹೌದು,
ಆ ಓಕೆ ಅಣ್ಣ. ಅಡಿಕೆದು ಗೋಟ್ ತಂದಿದ್ರ ಸಸಿ ತಂದಿದ್ರ?
ಎಲ್ಲ ಗೋಟ್ ತಂದ್ಬಿಟ್ಟು ಇಲ್ಲೇ ಸಸಿ ಮಾಡಿ ಹಾಕಿರೋದು.
ಓಕೆ, ಗೋಟ ಎಲ್ಲಿ ತಂದಿದ್ರಣ್ಣ?
ಗೋಟು ಶಿವಮೊಗ್ಗದಲ್ಲಿ.
ಶಿವಮೊಗ್ಗದಲ್ಲಿ ತಂದಿದ್ರಾ?
ಹೌದು,
ಹಾ ಓಕೆ. ಈಗ ಎಷ್ಟು ಪ್ರೆಸೆಂಟ್ ಇದು ಎಷ್ಟು ವರ್ಷದ ಅಣ್ಣ ಅಡಿಕೆ ಗಿಡ?
ಈ ಒಂದೂವರೆ ವರ್ಷದ್ದು.
ಒಂದೂವರೆ ವರ್ಷದ್ದು.
ಹ್ಮ್,
ಹಾ ಓಕೆ ಅಣ್ಣ, ಒಂದೂವರೆ ವರ್ಷದ್ದು. ಓಕೆ, ಈ ಅಡಿಕೆಯಲ್ಲಿ ಮುಂಗಾರಲ್ಲಿ ಏನಾರು ಹಾಕಿದ್ರಣ್ಣ ಒಳಗೆ?
ಯಾವುದೇ ತರ ಬೆಳೆ ಇಟ್ಟಿರ್ಲಿಲ್ಲ, ನೀರ್ ಇರ್ಲಿಲ್ಲ, ಬರಗಾಲ ಬಂದಿತ್ತ, ಹಂಗಾಗಿ ಬರ್ಲಿಲ್ಲ.
ಹ್ಮ್ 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 ಹ್ಮ್
ನೀರ್ ಇರ್ಲಿಕ್ಕೆ ಯಾವ ತರದ ಬೆಳೆ ಇಟ್ಟಿರ್ಲಿಲ್ಲ.
ಇಟ್ಟಿರ್ಲಿಲ್ಲ.
ಇಲ್ಲ.
ಓಕೆ. ಇದು ಅಣ್ಣ, ಈಗ ಪ್ರೆಸೆಂಟ್ ನಿಮ್ಮ ಹೊಲ್ದಾಗ ಏನ್ ಈರುಳ್ಳಿ ಹಾಕಿದ್ರ ಅಂತರ ಬೆಳೆಯಾಗಿ, ಈರುಳ್ಳಿಗೆ ಇದು ಎಷ್ಟು ತಿಂಗಳದು?
ಹೌದು, ಇದು ಈರುಳ್ಳಿ ಈಗ ಮೂರ್ ತಿಂಗಳಿದ್ದು.
ಈಗ ಮೂರು ತಿಂಗಳದು.
ಹೌದು,
ಹಾ ಓಕೆ.
ಆ ಮಳೆಗಾಲದಲ್ಲಿ ಏನೋ ಹಾಕಿರ್ಲಿಲ್ಲ ಅಂದ್ರಲ್ಲ?
ಮಳೆಗಾಲದಲ್ಲಿ ಏನ್ ಹಾಕಿರ್ಲಿಲ್ಲ.
ಹಾ ಹಾ ಸರಿ ಅಣ್ಣ, ಆಯ್ತು. ಓಕೆ ಅಣ್ಣ, ನಿಮ್ ಕಡೆ ಎಲ್ಲ ಈರುಳ್ಳಿ ಜಾಸ್ತಿ ಬೆಳಿತಾರ?
ಹೆಚ್ಚಾಗಿ ಬೆಳೆಯೋದೇ ಅದೇ ಈರುಳ್ಳಿನೇ ಜಾಸ್ತಿ.
ಈರುಳ್ಳಿನೇ ಜಾಸ್ತಿ.
ಹ್ಮ್.
ಆ, ಅಣ್ಣ ಇದು ಜಮೀನು ಯಾವ ತರ ಭೂಮಿ? ಕಪ್ಪೊಲ, ಕೆಂಪೊಲ, ಕೆಂಪು ಕಲ್ ಮಿಕ್ಸ್ ಹೊಲ, ಜಜ್ಜೊಲ, ಯಾವ ತರ ಹೊಲ ಇದು?
ಈಗ ಜರುಗು ಚೆಟ್ಟು ಎರಡು ಐತೆ, ಕೆಂಪು ಜಜ್ಜು ಬಿಳೆ ಚೆಟ್ಟು ಎಲ್ಲ ಮಿಕ್ಸ್ ಐತೆ.
ಹ್ಮ್ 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 ಓಕೆ ಅಣ್ಣ, ಈ ಭೂಮಿ ತಾಕತ್ತ ಅಥವಾ ಸವಳ್ನೆಲನ ಯಾವ ತರ ಅಷ್ಟೊಂದು ತಾಕತ್ತಿರಲ್ಲ, ಯಾವ ತರ ಭೂಮಿ ಇದು?
ಫುಲ್ ತಾಕತ್ತೆ ಇದಕ್ಕೆ. ಮಿನಿಮಮ್ ಅಂದ್ರೆ ಒಂದು ಎಕರೆಗೆ ಐದರಿಂದ ಹತ್ತು ಟನ್ ನಾವು ಗೊಬ್ಬರ ಕೊಡ್ಬೇಕು, ಸಗಣಿ ಗೊಬ್ಬರ ಕೊಡ್ಬೇಕು.
ಯಾವ ಗೊಬ್ಬರ ಹಾಕಂತೀರ ಅಣ್ಣ ಜಾಸ್ತಿ? ಸಗಣಿ ಗೊಬ್ಬರ ಕೊಡ್ತೀರಾ?
ಹೌದು.
ಓಕೆ. ನಿಮ್ಮ ಮನೆ ದನ ಕರುಗಳಿದಾವ ಅಥವಾ ಕೊಂಡ್ಕೊಂಡ್ ಹಾಕ್ತೀರಾ ಗೊಬ್ಬರನ?
ಈ ಕೊಂಡ್ಕೊಂಡ್ ಹಾಕಿರ್ತೀವಿ ಸದ್ಯಕ್ಕೆ.
ಸದ್ಯ ಕೊಂಡ್ಕೊಂಡ್ ಹಾಕಿದ್ರ?
ಮೊದ್ಲೆಲ್ಲ ದನ ಕರುಗಳಿದ್ವು, ಅವಾಗೆಲ್ಲ ಸಗಣಿ ಗೊಬ್ಬರ ಹಾಕ್ತಿದ್ವಿ.
ಹ್ಮ್ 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 ಕೊಂಡೆ ಹಾಕ್ತಿರೋದು.
ಇವಾಗೆಲ್ಲ ಕೊಂಡೆ ಹಾಕ್ತಿರೋದು.
ಓಕೆ ಅಣ್ಣ, ಈಗ ಈರುಳ್ಳಿ ಬೆಳೆಯೋದಕ್ಕೂ ಮುಂಚೆನೆ ಹೊಲ ಯಾವ ತರ ರೆಡಿ ಮಾಡ್ಕೊಂತೀರಾ? ಬೇಸಾಯ ಆಗಿರ್ಬೋದು, ದನಿ ಗೊಬ್ಬರ, ಕೋಳಿ ಗೊಬ್ಬರ ಹೊಡೆದು ತಾಕತ್ ಮಾಡೋದಾಗಿರ್ಬೋದು, ಯಾವ ತರ ರೆಡಿ ಮಾಡ್ಕೊಂತೀರಾ ನಿಮ್ ಕಡೆ?
ಸ್ಟಾರ್ಟಿಂಗ್ ಅಲ್ಲಿ ನಾವು ಹೊಲ ಎಲ್ಲ ಮಾಗಿ ಮಾಡ್ಬಿಟ್ಟು ಆಮೇಲೆ ಆ ನಮಗೆ ಎಷ್ಟ್ ಬೇಕಷ್ಟು ಗೊಬ್ಬರ ಹೊಡ್ಕೊಂಡು ಮತ್ತೆ ಎಲ್ಲ ರೋಟು ಗೀಟು ಹೊಡ್ಕೊಂಡು ಸಣ್ಣಕ್ ಮಾಡ್ಕೊಂಡು ಈರುಳ್ಳಿ ಹಾಕೋದಾದ್ರೆ ಈರುಳ್ಳಿ ಮಾಡ್ಕೋಬಹುದು.
ಹ್ಮ್ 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 ಹ್ಮ್
ಬೇರೆ ಯಾವ ಫಸಲು ಹಾಕಿದ್ರು ನಾವು ಮಾಗಿ ಮಾಡ್ಕೊಂಡು ಹಾಕ್ಬೇಕು, ಉಳುಮೆ ಮಾಡ್ಕೊಂಡು.
ಓಕೆ, ಮಾಗಿ ಇಂಪಾರ್ಟೆಂಟ್.
ಹಾ, ಮಾಗೆ ಇಂಪಾರ್ಟೆಂಟ್.
ಹ್ಮ್ ಓಕೆ ಅಣ್ಣ, ಈ ಟೈಮಿಗೆ ಬರಂಗ ಹಾಕ್ತಿರಲ್ಲ ಈರುಳ್ಳಿ, ಯಾವ ಬೀಜ ಹಾಕ್ತಾರ ನಿಮ್ ಕಡೆ ಜಾಸ್ತಿ? ನೀವ್ ಯಾವ ಬೀಜ ಹಾಕಿದ್ರ?
ನಾನು ಡಬಲ್ ಫೋರ್ ಜೀರೋ ಅಂತೇಳಿ ಪಾಕೆಟ್ ಬೀಜ ಹಾಕಿದೀವಿ.
ಹಾ ಹಾ
ಬೇ ಮಾಮೂಲಿ ಹೊಲದಾಗ ರೈತರು ಬೆಳೆದಿರ್ತಕ್ಕಂಥ ಬೀಜ ತಂದು ಹಾಕಿದ್ರು ಕೂಡ ಬರುತ್ತೆ.
ಬರುತ್ತೆ. ಹಾ ಹಾ ಹಾ
ಆ ಹೊಲದ ಸತ್ವಿನ ಮೇಲೆ ಹೋಗುತ್ತೆ, ತಾಕತ್ ಮೇಲೆ.
ಹೊಲ ಸ ಹಾ ಹೊಲ ತಾಕತ್ ಮೇಲೆ ಹೋಗುತ್ತೆ.
ಹ್ಮ್.
ಓಕೆ ಅಣ್ಣ, ಇದು ಒಂದ್ ಎಕರೆನಾ ಪೂರ್ತಿ?
ಇದು ಒಂದ್ ಎಕರೆ.
ಎಷ್ಟು ಕೆಜಿ ಹೋಗಿದೆ ಅಣ್ಣ ಬೀಜ?
ಇದು ನಾಲ್ಕು ಕೆಜಿ ಬೀಜ ಹೋಗಿದೆ.
ನಾಲ್ಕು ಕೆಜಿ ಬೀಜ. ಸ್ವಲ್ಪ ಜಾಸ್ತಿ ದಪ್ಪನೇ ಹಾಕಿದ್ರ?
ಹೌದು. ಹಾ, ದಪ್ಪನೇ ಇರ್ಲಿ ಅಂತ.
ಹಾ, ಹುಟ್ಟೋದು ಹೆಚ್ಚು ಕಮ್ಮಿ ಆಗ್ತವೆ.
ಹಾ,
ಹಾ ಓಕೆ ಅಣ್ಣ, ಅಡಿಕೆಯಲ್ಲಿ ಈರುಳ್ಳಿ ಬೆಳಿಬೋದಾ?
ಅಡಿಕೆಯಲ್ಲಿ ಬೆಳಿಬೋದು, ಏನ್ ತೊಂದ್ರೆ ಇಲ್ಲ.
ಹಾ ಹಾ
ಅಂದ್ರೆ ಐದು ಅಡಿಕೆ ಗಿಡ ಹಾಕಿ ಐದು ವರ್ಷದ ತನಕ ಬೆಳ್ಕೋಬಹುದು.
ಹಾ ಸಣ್ಣವಿದ್ದಾಗ, ದೊಡ್ಡವಾದಾಗ ಬರಲ್ಲ.
ಹಾ, ಸಣ್ಣವಿದ್ದಾಗ.
ಈಗ ಸೆಂಟ್ರಿನ ಬಿಸಿಲೈತೆ, ಹಂಗಾಗಿ ಬೆಳಿಬೋದು.
ದೊಡ್ಡವಾದಾಗ ಬರಲ್ಲ. ಹಾ, ಬರಲ್ಲ ಬರಲ್ಲ.
ಹಾ ಹಾ ಓಕೆ ಅಣ್ಣ, ಇದು ಅಡಿಕೆ ಇದು ಈರುಳ್ಳಿ ಬೀಜ ಟ್ರ್ಯಾಕ್ಟರ್ ಬಿತ್ತಿದ್ದ ಅಥವಾ ಕೈಯಲ್ಲಿ ಚೆಲ್ಲಿದ್ದ?
ಇದೆಲ್ಲ ಕೈಯಲ್ಲಿ ಚೆಲ್ಲಿರೋದು.
ಕೈಯಲ್ಲಿ ಚೆಲ್ಲಿರೋದು.
ಟ್ಯಾಕ್ಟ್ರಿಯಲ್ಲಿ ಬಿತ್ತಬೋದು, ಕೈಯಲ್ಲಿ ಚೆಲ್ಬೋದು. ಇವಾಗೇನ್ ಬೇಕಾದಷ್ಟು ಇದು ಬಂದ ಅನುಕೂಲ ಅದಾವ, ಮಾಡ್ಕೋಬಹುದು.
ಹ್ಮ್ ಹ್ಮ್ ಅನುಕೂಲ ಇದೆ, ಮಾಡ್ಕೋಬಹುದು. ಓಕೆ, ಕೈಯಲ್ಲಿ ಚೆಲ್ಲಿ ಆಮೇಲೆ ಕುಂಟೆ ಹೊಡೆಸಿದ್ರಿ.
ಹಾ, ಕೈಯಾಗ ಚೆಲ್ಲಿ ಎತ್ತಿನಲ್ಲಿ ಕುಂಟೆ ಹೊಡ್ಸಿರೋದು.
ಹಾ ಓಕೆ ಅಣ್ಣ, ಇದು ಬಿತ್ತಿ ಎಷ್ಟು ದಿವಸಕ್ಕೆ ಮೊಳಕೆ ಹೊಡೆಯುತ್ತೆ? ಇಡೀ ಹೊಲ ಎಷ್ಟು ದಿವಸಕ್ಕೆ ಕಾಣುತ್ತೆ ಈರುಳ್ಳಿ?
ಇಡೀ ಹೊಲ ಎಲ್ಲ ಹದಿಮೂರು ದಿನಕ್ಕೆ ಕಾಣುತ್ತೆ.
ಹದಿಮೂರು ದಿವಸಕ್ಕೆ ಕಾಣುತ್ತೆ.
ಹೌದು
ಹಾ ಓಕೆ ಅಣ್ಣ, ಇದು ನೀವು ಈ ಈರುಳ್ಳಿಗೆ ಮಾಡ್ಸೋದಕ್ಕೆ ಮುಂಚೆ, ಈರುಳ್ಳಿ ಹಾಕೋದಕ್ಕೆ ಮುಂಚೆ ಅಡಿಕೆ ಗಿಡಕ್ಕೆ ಯಾವ ತರ ನೀರ್ ಕೊಡ್ತಾ ಇದ್ರಿ?
ಹೌದು.
ಈಗ ಈರುಳ್ಳಿ ಮಾಡ್ಕೊಂಡ್ಮೇಲೆ ಈರುಳ್ಳಿಗೆ ಯಾವ ತರ ನೀರ್ ಕೊಡ್ತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಅಡಿಕೆ ಗಿಡ ಹಾಕಿದ್ಮೇಲೆ ನಾವು ಡ್ರಿಪ್ ಮಾಮೂಲಿ ಡ್ರಿಪ್ ಮಾಡಿದೀವಿ.
ಹ್ಮ್ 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 ಹ್ಮ್
ನಾವು ಆ ಡ್ರಿಪ್ ಕ್ಯಾನ್ಸಲ್ ಮಾಡಿ ಈಗ ವಾರಕ್ಕೆ ಎರಡ್ ಸಲ ನೀರ್ ಕಟ್ತೀವಿ.
ಹ್ಮ್ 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 ಓಕೆ,
ಈ ಬೇಸಿಗೆ ಬಿಸಿಲಿರೋದ್ರಿಂದ, ಇದು ಈ ಜರುಗು ಚಟ್ನೆಲ ಆಗಿರೋದ್ರಿಂದ ವಾರಕ್ಕೆ ಎರಡ್ ಸಲ ಕಟ್ತೀವಿ.
ಬಿಸಿಲಿರೋದ್ರಿಂದ ಹ್ಮ್ ಓಕೆ.
ಇದೇ ಎರೆನೆಲ ಆದ್ರೆ ವಾರಕ್ಕೆ ಒಂದೇ ಸಲ ಕಟ್ಟಿದ್ರೆ ಸಾಕು.
ಹಾ ಎರೆಹೊಲ ಆಗಿದ್ರೆ ಓಕೆ, ತೇವಾಂಶ ಹಿಡಿಯುತ್ತೆ.
ಹೌದು, ಆ ತೇವಾಂಶ ಹಿಡಿಯುತ್ತೆ, ಇದು ತೇವಾಂಶ ಹಿಡಿಯಲ್ಲ.
ಹಾ ಓಕೆ ಅಣ್ಣ, ಈಗ ಈರುಳ್ಳಿಗೂ ಸೇರಿಸ್ಬಿಟ್ಟು ಮಡಿ ತರ ನೀರು ಬಿಡ್ತಾ ಇದ್ರಲ್ವಾ? ಇಲ್ಲಿ ಕಾಲುವೆ ಇದೆಯಲ್ಲ?
ಹಾ, ವಾರ ಒಪ್ರೆ ಮಾಡಿದೀವಿ.
ಹಾ ಓಕೆ, ನಿಮ್ ಕಡೆ ಒಪ್ರೆ ಅಂತೀರಾ?
ಹಾ,
ಹಾ ಸರಿ ಅಣ್ಣ, ಆಯ್ತು. ಈ ಈ ಈ ಅಡಿಕೆ ಗಿಡದ ಈ ಅಡಿಕೆ ಗಿಡಕ್ಕೆ ಎಷ್ಟೈತೆ ಅಣ್ಣ ಸೆಂಟರ್ ದಾಯ?
ಎಂಟು ಅಡಿ ಐತೆ.
ಎಂಟು ಅಡಿ ಐತೆ.
ಹ್ಮ್, ಎರಡು ಒಪ್ರೆ ಇದಾವೆ.
ಇದ್ರಾಗ ಎರಡು ಒಪ್ರೆ ಇದಾವಲ್ಲ? ಓಕೆ, ನೀರು ಈಗ ಪೂರ್ತಿ ಇಲ್ಲಿಂದ ಸೀದಾ ಕೆಳಕ್ ಹೋಗ್ತಾವ, ಸೆಂಟರ್ನಾಗ ಎಲ್ಲಾರು ದಿಬ್ಬ ಐತಾ?
ಎಲ್ಲಿ ದಿಬ್ಬಿಲ್ಲ, ಏಕ ಮಾಡಿದೀನಿ.
ಇಲ್ಲಿಂದ ಬಿಟ್ರೆ ಸೀದಾ ಆ ಕಡೆ ಬಾರ್ಡರ್ವರೆಗೂ ಹೋಗುತ್ತೆ.
ಹಾ, ಬಾರ್ಡ್ರ್ವರೆಗೂ ಹೋಗುತ್ತೆ.
ಹಾ ಹಾ ಆ ತರ ಕೊಡ್ತಾ ಇದೀರಾ?
ಹಾ,
ಓಕೆ, ಈ ಕೆಂಪು ನೆಲಕಣ ಎಷ್ಟು ದಿವಸಕ್ಕೆ ಒಂದ್ಸರಿ ನೀರು ಕೊಡ್ಬೇಕಾಗತ್ತೆ?
ವಾರಕ್ಕೆ ಎರಡ್ ಸಲ ಕೊಟ್ಟೆ ಕೊಡ್ಬೇಕು ಮಾಮೂಲಿ.
ವಾರಕ್ಕೆ ಎರಡು ಸರಿ ಕೊಡ್ಲೇಬೇಕು.
ಹೌದು,
ಓಕೆ ಅಣ್ಣ, ನಿಮ್ ಭಾಗದಲ್ಲಿ ನೀರು ಹೆಂಗೆ? ಒಳ್ಳೆ ನೀರ, ಸಪ್ಪೆ ನೀರ, ಎಂತ ನೀರು ಇದು?
ಒಳ್ಳೆ ನೀರೇ, ಸಿಹಿ ನೀರು, ಉಪ್ಪು ನೀರೇನಿಲ್ಲ, ಒಳ್ಳೆ ನೀರೇ ಐತಿ, ಸೂಪರ್ ಐತಿ.
ಸಿಹಿ ನೀರು, ಒಳ್ಳೆ ನೀರೇ.
ಹ್ಮ್,
ಓಕೆ, ಇಲ್ಲೆಲ್ಲ ಅಣ್ಣ ಅಂತರ್ಜಲ ಹೆಂಗೈತೆ? ಎಷ್ಟು ಅಡಿಗೆ ನೀರು ಬೀಳ್ತಾವ ಇಲ್ಲಿ?
ಇಲ್ಲೆಲ್ಲ ಈಗ ಎರಡ್ ವರ್ಷದ ಕೆಳಗ್ ಮಳೆ ಹೋದಾಗ ಎಂಟ್ನೂರಿಂದ ಏಳ್ನೂರಿಂದ ಎಂಟ್ನೂರ್ ಅಡಿಗೆ ನೀರ್ ಬಿದ್ದಿದಾವೆ.
ಹ್ಮ್ ಹ್ಮ್ ಹ್ಮ್
ಮಾಮೂಲಿ ಸ್ಟಾರ್ಟಿಂಗ್ ಎಲ್ಲ ಅಂದ್ರೆ ಮುನ್ನೂರ ಐವತ್ತರಿಂದ ನಾನ್ನೂರ್ ಅಡಿಗೆ ಸಾಕಷ್ಟು ನೀರಾಗಿದಾವೆ.
ಹ್ಮ್ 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 ಹ್ಮ್
ಇತ್ತೀಚೆಗೆ ಮಳೆಗಾಲ ಕಮ್ಮಿ ಆದಾಗ ಈಗ ಎಂಟರಿಂದ ಒಂಬತ್ತು, ಎಂಟ್ನೂರಿಂದ ಒಂಬೈನೂರ ಅಡಿ ತನಕ ಬೋರ್ವೆಲ್ ಹಾಕ್ಸ್ಬೇಕು ಈಗ.
ಹ್ಮ್ ಈಗ ಓಕೆ ಅಣ್ಣ, ಇಲ್ಲಿಂದ ಇನ್ಮೇಲಿಂದ ಹಿಂಗ್ ಮೇಕ್ ಹೋಗ್ತಾ ಹೋದ್ರೆ ಹೊಸಪೇಟೆ ಕಡೆ ಆಯ್ತು, ಈ ಕಡೆ ಈ ಭಾಗಕ್ಕೆ ಹೊಸಪೇಟೆ ಕಡೆಗೆ ಹೋದ್ರೆ ಇನ್ಮೇಲೆ ಅಡಿಕೆ ಗಿಡಗಳು ಕಮ್ಮಿ ಹೋಗ್ತಾ ಹೋಗ್ತಾ.
ಈಗ ಹಾ, ಹೌದು. ಹಾ, ಹೌದು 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 ಹೌದು.
ಇಲ್ಲಿ ಅಂದ್ರೆ ಬೇಸಿಗೆಯಲ್ಲಿ ಜಾಸ್ತಿ ಬಿಸಿಲಿರುತ್ತೆ. ಮತ್ತೆ ನೀವು ಯಾವ ನಂಬಿಕೆ ಇಟ್ಕೊಂಡು ಅಡಿಕೆ ಹಾಕಿದ್ರ, ಏನ್ ಧೈರ್ಯ, ಅಥವಾ ಸುತ್ತಮುತ್ತ ಅಡಿಕೆ ತೋಟಗಳಿದಾವ, ಏನ್ ಯೋಚನೆ ಮಾಡಿ ಅಡಿಕೆ ಹಾಕಿದ್ರ?
ಈಗ ಆಲ್ರೆಡಿ ಭದ್ರಾ ಮೇಲ್ದಂಡೆ ಅಂತೇಳಿ ಕೆರೆ ಜೋಡಣೆ ಮಾಡ್ತಾ ಇದಾರಲ್ಲ, ಹಾಗಾಗಿ ನಮಗೆ ಕೆರೆ ನೀರ್ ಬರ್ತವೆ, ಹಳ್ಳ ಬಸಿ ತಾಂತತೆ, ಬೋರ್ಗಳು ಇಂಪ್ರೂವ್ಮೆಂಟ್ ಆಗ್ತವೆ.
ಹ್ಮ್ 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 ಹ್ಮ್
ಸುತ್ತಮುತ್ತ ಕೆರೆ ಎಲ್ಲ ಜಲಾಶಯ ಮಾಡಿದ್ದಾರೆ. ಕೆಲ ಕೆರೆ ಕೆಲ ಕೆರೆಗೆಲ್ಲ ನೀರು ಆಲ್ರೆಡಿ ಬಿಟ್ಬಿಟ್ಟಿದ್ದಾರೆ.
ಹ್ಮ್ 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 ಓ ಕೊಡ್ತಾ ಇದಾರಾ?
ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ಆದ್ರಿಂದ ನಮಗೆ ನೀರ್ ಮುಂದುವರಿತತೆ ಅನ್ನೋ ಭರವಸೆ ಅಡಿಕೆ ಸಸಿ ಹಾಕಿದ್ವಿ.
ಅನ್ನಕಾಯಿ ಹಾಕಿದ್ರ. ಓಕೆ ಅಣ್ಣ, ಈ ಬೇಸಿಗೆಯಲ್ಲಿ ಆ ಈರುಳ್ಳಿ ಇದು ಕಳೆ ನಿರ್ವಹಣೆ ಯಾವ ತರ ಮಾಡ್ತಾ ಇದ್ದೀರಾ? ಇದನ್ನ ಕಳೆಯ ಕೈಯಿಂದಾನೆ ತೆಗಿಸ್ತೀರಾ, ಏನಾದ್ರು ಕಳೆನಾಶಕ ಹೊಡೆದಿದ್ದೀರಾ?
ಬೇಸಿಗೆ ಎಲ್ಲ ಕಳೆನಾಶಕ ಹೊಡಿತಾ ಇದೀವಿ.
ಕಳೆನಾಶಕ ಹೊಡಿತಾ ಇದ್ದೀರಾ?
ಹೌದೌದೌದು,
ಹಾ ಓಕೆ ಅಣ್ಣ, ಈಗ ಎಷ್ಟು ತಿಂಗಳದಂದ್ರೆ?
ಮೂರ್ ತಿಂಗಳು
ಮೂರ್ ತಿಂಗಳದು. ಇದಕ್ಕೆ ಯಾವ್ದಾರು ರೋಗ ಬಂದಿತ್ತಾ? ಏನೇನ್ ಔಷಧಿ ಹೊಡೆದ್ರೆ ಏನೇನ್ ರೋಗ ಬರ್ತಾವೆ ಈ ಬೇಸಿಗೆ ಟೈಮಲ್ಲಿ ಸ್ವಲ್ಪ ಮಾಹಿತಿ ಕೊಡ್ರಿ, ಈ ಚಳಿಗಾಲ ಸೆಂಟರ್ನಲ್ಲಿ.
ಚಳಿಗಾಲ ಸೆಂಟರ್ನಲ್ಲಿ ಇದಕ್ಕೆ ಏನ್ ಬಂದ್ರೆ ನುಸಿ ರೋಗ, ಮಜ್ಜಿಗೆ ರೋಗ ಅಂತೀವಿ ನಾವು.
ಓಕೆ,
ಅದೊಂದ್ ರೋಗ ಬಿಟ್ರೆ ಬೇರೆ ಏನು ಬರಲ್ಲ.
ಮಜ್ಜಿಗೆ ರೋಗನೇ ಮೇನ್.
ಮಜ್ಜಿಗೆ ರೋಗನೇ ಮೇನ್.
ಓಕೆ, ಅದ್ ಬಂದ್ರೆ ಏನೇನಾಗುತ್ತೆ ಬದಲಾವಣೆ, ಏನ್ ತೊಂದರೆ ಆಗುತ್ತೆ?
ಅದು ಎಲೆ ಚುಕ್ಕೆ ಆಗಿ ಎಲ್ಲ ಬಿಳಿಚಿ ಆಗ್ತತೆ ಎಲ್ಲ, ರಸ ಹೀರೋ ಕೀಟ.
ಹ್ಮ್ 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 ಓಕೆ.
ಅದ್ ಬಿದ್ಮೇಲೆ ಎಲ್ಲ ಮಡಿಸ್ಕೊಂಡು ಹಿಂಗ್ ಸುಳಿದಿರುತ್ತದೆ.
ಹಾ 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 ಓಕೆ, ಔಷಧಿ ಹೊಡೆದ್ರೆ ಕಂಟ್ರೋಲ್ ಆಗುತ್ತಾ?
ಆ, ಒಂದ್ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಕಂಟ್ರೋಲ್ ಆಗುತ್ತೆ.
ಕಂಟ್ರೋಲ್ ಆಗುತ್ತೆ.
ಈ ವಾತಾವರಣದ ಮೇಲೆ ಹೋಗುತ್ತೆ.
ಓಕೆ, ವಾತಾವರಣ ಕ್ಲೈಮೇಟ್ ಹೆಂಗ್ ಹೆಂಗ್ ಚೇಂಜ್ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್.
ಹ್ಮ್ ಆ, ಹೆಂಗ್ ಹೆಂಗ್ ಚೇಂಜ್ ಆಗುತ್ತೆ ಆ ತರ ರೋಗ ಕಂಟ್ರೋಲ್ ಆಗುತ್ತೆ, ಜಾಸ್ತಿನೂ ಆಗುತ್ತೆ.
ಹಾ ಓಕೆ ಓಕೆ, ಹೆಚ್ಚು ಕಮ್ಮಿ ಆಗೋದು ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಓಕೆ ಅಣ್ಣ, ಈ ನೆಲದಲ್ಲಿ ಹೈಯೆಸ್ಟ್ ಈರುಳ್ಳಿ ಒಂದ್ ಎಕರೆಗೆ ಎಷ್ಟು ಬೆಳೆದಿದ್ರೆ ಇಳುವರಿ?
ಹೌದು. ಈ ನೆಲದಲ್ಲಿ ಹೈಯೆಸ್ಟ್ ಅಂದ್ರೆ ಒಂದ್ ಇನ್ನೂರು ಪ್ಯಾಕೆಟ್ ಬೆಳಿಬೋದು ಅಷ್ಟೇ.
ಇನ್ನೂರು ಪ್ಯಾಕೆಟ್ ಬೆಳಿಬೋದು.
ಹೌದೌದು.
ಓಕೆ, ಈಗ ಪ್ರೆಸೆಂಟ್ ನಿಮ್ಮ ಹೊಲದಲ್ಲಿ ಇರೋದ್ರಲ್ಲಿ ಏನ್ ನಿರೀಕ್ಷೆ ಮಾಡ್ಬೋದು ನೀವು?
ನಾನೊಂದ್ ನೂರ ಐವತ್ತು ಪ್ಯಾಕೆಟ್ ನಿರೀಕ್ಷೆ ಮಾಡೀನಿ.
ಒಂದ್ ನೂರೈವತ್ತು ಪ್ಯಾಕೆಟ್ ಆಗ್ಬೋದು ಅಂತ.
ಹೌದು.
ಹಾ ಹಾ ಓಕೆ. ಇದು ಗೆಡ್ಡೆ ಕಲರು ಅದೆಲ್ಲ ಚೆನ್ನಾಗಿ ಬರ್ತೈತೆ ಅಣ್ಣ ನಿಮ್ಗೆ ಒಂದ್ ಸ್ವಲ್ಪ ನೋಡ್ಕೊಂಡ್ರೆ?
ಎಲ್ಲ ಕಲರ್ ಗಿಲರ್ ಎಲ್ಲ ನಾವು ಮಾಡೋ ತಾಕತ್ ಮೇಲೆ ಬರುತ್ತೆ.
ತಾಕತ್ತೆ ಮೇಲೆ, ಆರೈಕೆ ಮೇಲೆ ಬರುತ್ತೆ.
ಹೌದು. ಹಾ, ಆರೈಕೆ ಮೇಲೆ ಬರುತ್ತೆ.
ಹಾ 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 ಓಕೆ ಅಣ್ಣ, ಈಗ ಪ್ರೆಸೆಂಟ್ ಈರುಳ್ಳಿ ಮಾರ್ಕೆಟ್ ಏನ್ ರೇಟ್ ಐತೆ?
ಈಗ ಪ್ರೆಸೆಂಟ್ ಒಂದು ಎರಡೂವರೆ ಸಾವಿರ.
ಹಾ ಹಾ ಎರಡೂವರೆ ಸಾವಿರ ನಡೀತೈತೆ.
ಹ್ಮ್.
ಹಾ ಹಾ ಓಕೆ ಅಣ್ಣ, ಈಗ ಬಾರ್ಡ್ರಲ್ಲೆಲ್ಲ ತೆಂಗಿನ ಮರ ಕಾಣ್ತಾ ಇದಾವೆ, ಇವು ನಿಮ್ಮವೇನ ಮರ?
ಹೌದು. ಇಲ್ಲ, ಪಕ್ಕದ ಜಮೀನವರು ಇವು ನಮ್ಮವು.
ಪಕ್ಕದ ಇವು ಇವು ನಿಮ್ಮವಾ?
ಹೌದು.
ಇವೆಲ್ಲ ಯಾರು ಹಾಕಿದ್ದು, ಎಷ್ಟು ವರ್ಷದ ಅಣ್ಣ ಇವು?
ಈಗ ಹದಿನೇಳು ವರ್ಷದವು, ನಾವೇ ಹಾಕಿದ್ದು.
ಇವು ಹದಿನೇಳು ವರ್ಷ. ಹೌದಾ?
ಹ್ಮ್.
ಹಾ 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 ಎಲ್ಲಿಂದ ತಂದು ಹಾಕಿದ್ರಿ?
ಇವು ಇಲ್ಲೇ ಆ ಕಡೆ ಪಕ್ಕದ ಮರದಾಗ ಗೋಟ್ ಮಾಡ್ಕೊಂಡ್ ಹಾಕಿರೋವು.
ಹೌದಾ? ಓಕೆ ಅಣ್ಣ, ಟೊಮೊಟೊ ಹಾಕಿದ್ರೆ ಅಡಿಕೆಯಲ್ಲಿ, ಆ ಅಡಿಕೆ ಗಿಡ ಎಷ್ಟು ವರ್ಷದವು, ಟೊಮೊಟೊ ಯಾವ್ಯಾವ ತರ ಹಾಕಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹೌದು. ಈ ಸೇಮ್ ಇದು ಒಂದೇ ಪ್ಲಾಟ್, ಇದು ನಾಲ್ಕು ಎಕರೆ.
ಹಾ ಹಾ ಹಾ
ಈ ಒಂದ್ ಪ್ಲಾಟ್ನಾಗೆ ನಾನು ಸರಿಗರ್ಧ ಟೊಮೆಟೊ ಹಾಕಿದೀನಿ ಒಂದೂವರೆ ಎಕರೆಗೆ, ಒಂದ್ ಎಕರೆ ಇದನ್ನ ಹಾಕಿದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದ್ ಎಕರೆ ಖಾಲಿ ಬಿಟ್ಕೊಂಡಿದೀನಿ ಅಡಿಕೆನ.
ಅಡಿಕೆನ.
ಈಗ ಅದ್ರೊಳಗೂ ಟೊಮೆಟೊ ಹಾಕ್ಬೇಕಂತ ಮಾಡಿ ನಿರೀಕ್ಷೆ ಮಾಡೀನಿ.
ಓಕೆ ಅಣ್ಣ, ಈಗ ಈಗ ಟೊಮೊಟೊ ಹೂವು ಕಾಯಿ ಆಗ್ತೈತೆ, ಕೆಲವರೆಲ್ಲ ಯಾ ಎತ್ತಿ ಗೂಟ ಕಟ್ ಮಾಡ್ತಾರೆ, ನೀವು ಹಂಗೆ ನೆಲದ ಮೇಲೆ ಬಿಟ್ಟಿದ್ರೆ ಯಾಕೆ, ಅಥವಾ ಇದೇ ತರನ ಬೆಳೆಯೋದು?
ಹೌದು. ಈಗ ಇದೇ ತರನೇ ಬೆಳಿಬೇಕಂತ ಏನಿಲ್ಲ, ನಾವು ಗೂಟ ಹಾಕ್ಬೇಕಂತ ಇದ್ವಿ.
ಹ್ಮ್ ಹ್ಮ್
ಈ ರೇಟ್ ಇಲ್ದಲ್ ಕಾರಣಕ್ಕೆ ಬಂದಷ್ಟು ಬರ್ಲಿ ಅಂತೇಳಿ
ಓಕೆ, ರೇಟ್ ಇಲ್ಲದ ಕಡೆಗೆ ಮತ್ತೆ ಸುಮ್ನೆ ಅದಕ್ಕೆ ಖರ್ಚು ಹಾಕಿ ಅಂತ ಹೇಳ್ಬಿಟ್ಟು
ಖರ್ಚು ಹಾಕಿ ಅಂತ ಹೇಳ್ಬಿಟ್ಟು ಇದೇ ತರ ನೆಲದ ಮೇಲೆ ಬಿಟ್ಟಿದ್ವಿ, ಆದಷ್ಟು ಆಗ್ಲಿ ಅಂತ.
ನೆಲದ ಮೇಲೆ ಬಿಟ್ಟಿದ್ರೆ ಆದಷ್ಟು ಆಗ್ಲಿ ಅಂತ ಹೇಳಿ, ಆದಂಗ ಆಗ್ಲಿ ಅಂತ.
ಹ
ಓಕೆ, ಟೊಮೆಟೊ ಸಸಿ ಅಣ್ಣ, ಸಸಿ ತಂದಿದ್ರ ಅಥವಾ ಬೀಜ ಹಾಕಿದ್ರ?
ಎಲ್ಲ ಸಸಿ ತಂದಿದ್ವಿ, ಹೊಸಳ್ಳಿ ನರ್ಸರಿಯಲ್ಲಿ ತಂದಿದ್ವಿ.
ಎಲ್ಲಿಂದ ತಂದಿದ್ರಿ ಸಸಿ? ಹೊಸಳ್ಳಿ ಅಂದ್ರೆ ಅದ್ ಬರೇ ಹೊಸಳ್ಳಿನ ಕಾನ ಹೊಸಳ್ಳಿನ ಅಣ್ಣ?
ಕಾನ ಹೊಸಳ್ಳಿ,
ಕಾನ ಹೊಸಳ್ಳಿನ ಬರೇ ಹೊಸಳ್ಳಿ ಅಂತೀರಾ?
ಕಾನ ಹೊಸಳ್ಳಿ ಅಲ್ಲಿಂದ ತಂದ್ಬಿಟ್ಟು.
ಹಾ ಓಕೆ, ಅಲ್ಲಿಂದ ತಂದಿದ್ರಿ. ಎಷ್ಟ್ ಪೈಸಾ ಬಿದ್ದಿದ್ವು ಅಣ್ಣ ರೂಪಾಯ?
ಎಪ್ಪತ್ ಪಸ್ ಎಪ್ಪತ್ ಪಸ್ಕೊಂದ್ ಸಸಿ.
ಆ ಬೀಜ ಯಾವ್ದು ಅಂತ ಏನಾರು ಹೇಳಿದ್ರ ಅಥವಾ ಸುಮ್ನೆ ನಂದಿ ಅಂತ ಚೆನ್ನಾಗ್ ಬರುತ್ತೆ ಅಂತ ಕೊಟ್ಟಿದ್ದಾರೆ?
ಆ, ನನ್ ನಂದಿ ಅಂತ. ಹಾ, ಚೆನ್ನಾಗ್ ಬರುತ್ತೆ.
ಹ್ಮ್ ಹ್ಮ್ ಓಕೆ ಅಣ್ಣ, ಈ ಬೇಸಿಕ್ ಈ ಟೈಮಲ್ಲಿ ಬೆಳಿತಾರಲ್ಲ ಈರುಳ್ಳಿ, ನಾನ್ ನನಗೆ ಅನಿಸ್ತಂಗೆ ಬೇರೆ ರೈತರು ಹೇಳಿದ್ದು ಮಳೆಗಾಲದ ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತೆ, ಸ್ವಲ್ಪ ಈ ಟೈಮ್ನ ಕಮ್ಮಿ ಇರುತ್ತೆ ಅಂತ ಹೇಳಿದ್ರು.
ಹಾ. ಹ್ಮ್.
ಆ ನಿಮಗೆ ಓವರ್ ಆಲ್ ರೈತರಿಗೆ ಒಂದ್ ಒಳ್ಳೆ ಬೆಲೆ ಸಿಗ್ಬೇಕು ಅಂದ್ರೆ ಎಷ್ಟು ರೂಪಾಯಿ ಒಂದ್ ಪ್ಯಾಕೆಟ್ ಸಿಕ್ಕರೆ ನಿಮಗೆ ಓಕೆ ಅನ್ಸುತ್ತೆ, ಹಾಕಿದಕ್ಕೆ ಬಂಡವಾಳಕ್ಕೆ, ಮಾಡಿದ ಕೆಲ್ಸಕ್ಕೆ, ಖರ್ಚಿಗೆ?
ಮಿನಿಮಮ್ ಅಂದ್ರೆ ಇವತ್ತಿನ ವ್ಯವಸಾಯ ಈ ಕೂಲರ್ ಮೇಲೆ ಡಿಪೆಂಡ್ ಮಾಡಿದ್ರೆ ನಮಗೆ ಒಂದು ಒಂದು ಪ್ಯಾಕೆಟಿಗೆ ಎರಡ್ ಸಾವಿರ ರೂಪಾಯಿ ರೇಟ್ ಸಿಗ್ಬೇಕನ್ನೋ ನಿರೀಕ್ಷೆ ಬೇಕು.
ಹ್ಮ್ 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 ಮಿನಿಮಮ್ ಎರಡ್ ಸಾವಿರ ರೂಪಾಯಿ ಸಿಕ್ಕರೆ ಏನಾದ್ರು ಉಳಿಯುತ್ತೆ ರೈತರಿಗೆ.
ಹ್ಮ್, ಉಳಿಯುತ್ತೆ ಇವತ್ತಿನ ಲೇಬರ್ಸ್ ಇದರಲ್ಲಿ ಖರ್ಚುಗಳು ಜಾಸ್ತಿ, ಲೇಬರ್ಸ್ ದುಡ್ಡನ್ನು ಜಾಸ್ತಿ.
ಹಾ ಇದರಲ್ಲಿ ಖರ್ಚುಗಳು ಜಾಸ್ತಿ ಅಲ್ಲ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ನಮ್ಗೆ ಎರಡ್ ಸಾವಿರ ರೂಪಾಯಿ ಸಿಕ್ರುನು
ಹ್ಮ್.
ಹ್ಮ್
ಲೇಬರ್ಸ್ ಕಾಂಟ್ಯಾಕ್ಟ್ ವರ್ಕ್ ಆಗ್ತದೆ ಈರುಳ್ಳಿ ಕೆಲ್ಸದ.
ವರ್ಕ್ ಆಗುತ್ತೆ ಈರುಳ್ಳಿ ಕೆಲ್ಸಕ್ಕೆ.
ಹ್ಮ್
ಅಣ್ಣ, ಈಗ ನಾ ಬಂದಾಗ ಔಷಧಿ ಹೊಡಿತಾ ಇದ್ರಿ, ಔಷಧಿ ಎಲ್ಲ ನೀವೇ ಹೊಡ್ಕಂತೀರಾ?
ಎಲ್ಲ ನಾವ್ ಹೊಡ್ಕಂತೀವಿ. ಜಾಸ್ತಿ ಹಾಕಿದ್ರೆ ಲೇಬರ್ಸ್ ಕರೀಲೇಬೇಕು.
ಜಾಸ್ತಿ ಇದ್ರೆ ಲೇಬರ್ಸ್. ಹ್ಮ್ ಹ್ಮ್ ಓಕೆ.
ಸ್ವಲ್ಪ ಇದ್ರೆ ನಾವೇ ಹೊಡ್ಕಂತೀವಿ.
ಹ್ಮ್ ಹ್ಮ್ ಅಣ್ಣ, ನೀರೆಲ್ಲ ಯಾರು ಕಟ್ತಾರೆ?
ನೀರೆಲ್ಲ ನಾವೇ ಕಟ್ಕೊಂತೀವಿ.
ಓಕೆ ಅಣ್ಣ.
ಭಾಳ ಇದ್ರೂನು ಲೇಬರ್ಸ್ ಕರ್ಕೋಬೇಕು.
ಹಾ ಹಾ ಕರೆಂಟ್ ಎಷ್ಟು ಗಂಟೆ ಬಂದು ಎಷ್ಟು ಗಂಟೆಗೆ ಹೋಗ್ತಾವಣ? ಹೆಂಗೆ ಡೈರೆಕ್ಟ್ ಬೋರಿಂದನೇ ಬಿಡ್ತೀರಾ, ತೊಟ್ಟಿ ಗಿಟ್ಟಿ ಮಾಡ್ಕೊಂಡಿರಾ?
ಈ ತೊಟ್ಟಿ ಇಲ್ಲ ಏನಿಲ್ಲ, ಡೈರೆಕ್ಟ್ ಬೋರಿಂದಲೇ.
ಹಾ ಹಾ
ಆ ಒಂದಿನ ಆರರಿಂದ ಹತ್ತು ಗಂಟೆ ಕೊಡ್ತಾರೆ.
ಓಕೆ
ಮತ್ತೆ ಆರರಿಂದ ಹತ್ತರಿಂದ ಎರಡು ಗಂಟೆ ತನಕ ಕೊಡ್ತಾರೆ.
ಓಕೆ. ನಿಮ್ ಬೋರಲ್ಲಿ ಅಣ್ಣ ಹೆಂಗೆ ನೀರು ಎಷ್ಟು ಇಂಚ್ ಬರ್ತವೆ?
ಶಿಫ್ಟ್ ನೀರು ಎರಡೂವರೆ ಇಂಚ್ ನೀರು ಫುಲ್ ಹೊಡಿತದೆ.
ಫುಲ್ ಹೊಡೆಯುತ್ತೆ.
ಹ್ಮ್ ಫುಲ್ ಹೊಡಿ
ಹಾ ಓಕೆ ಅಣ್ಣ, ಇದು ಈ ಕಾಲುವೆ ಪಕ್ಕದಾಗೆ ಈ ಸೆಂಟರ್ನಾಗ ಒಂದೊಂದು ಎರಡು ಅಡಿಗೆ ಒಂದೊಂದು ಮೂರು ಅಡಿಗೆ ಒಂದೊಂದು ಮೈಕ್ರೋ ಟ್ಯೂಬ್ ಅಲ್ಟಾವಲ್ಲ ಇವು ಲ್ಯಾಟ್ರಲ್, ಏನ್ ಲ್ಯಾಟ್ರಲ್ ಇವು?
ಹ್ಮ್ ಹಾ ಇದು ಈರುಳ್ಳಿನೂ ಬೆಳ್ಕೋಬಹುದು ಡ್ರಿಪ್ಪಿಗೆ.
ಯಾಕೆ ಹಿಂಗೆ ಹಾಕೊಂಡಿದ್ರೆ ಇದು ಸ್ವಲ್ಪ? ಹ್ಮ್
ನಾವು ಏನ ತರಕಾರಿ ಏನನ್ನ ಸೆಟ್ರಲ್ಲಿ ಬೆಳ್ಕೋಬೇಕಂದ್ರೆ ಅದನ್ನು ಮಾಡ್ಕೋಬಹುದು.
ಓಕೆ ಅಣ್ಣ, ಇದು ಟೆಂಪ್ರವರಿ ಮಾಡಿರೋದಾ ಪರ್ಮನೆಂಟ್ ಮಾಡಿರೋದಾ?
ಈಗ ಸದ್ಯಕ್ಕೆ ಪರ್ಮನೆಂಟೇ ಅನ್ಕೊಂಬೇಕು ಅದ್ ನಾವು.
ಇದು ಪರ್ಮನೆಂಟ್ ಅಲ್ಲ, ನಮಗೆ ಬೇಡ ಅಂತ ಕ್ಲೋಸ್ ಮಾಡೋದು ಬೆಳೆ ಮುಗ್ದಾಗ, ಆ ಬೇಕು ಅಂದಾಗ ಹಿಂಗ್ ಬಿಟ್ಕೊಳ್ಳೋದು.
ಪರ್ಮನೆಂಟ್. ಹಾ ಬೇಡ. ಹೌದೌದು, ಬಿಟ್ಕೋದು.
ಹಾ ಹಾ ಓಕೆ. ಈರುಳ್ಳಿ ಹಾಕೋದಕ್ಕೆ ಮುಂಚೆ ಅಡಿಕೆ ಗಿಡಕ್ಕೆ ಇದೇ ತರ ಡ್ರಿಪ್ಪಲ್ಲಿ ಕೊಡ್ತಿದ್ರಲ್ಲ?
ಹಾ ಇದೇ ತರ ಡ್ರಿಪ್ಪಲ್ಲಿ ಕೊಟ್ಟಿದೀವಿ.
ಹಾ ಹಾ
ನಾವು ಮಾಗಿ ಮಾಡಿ ಬೇರೆ ಏನೋ ಫಸಲು ಇಟ್ರು ಇದೇ ತರ ಡ್ರಿಪ್ಪಲ್ಲೇ ಕೊಟ್ಕೋಬಹುದು.
ಇದೇ ತರ ಡ್ರಿಪ್ಪಲ್ಲೇ ಕೊಡೋದು.
ಹೌದು.
ಹಾ ಹಾ ಓಕೆ ಅಣ್ಣ, ಇದು ಈರುಳ್ಳಿ ಎಷ್ಟು ದಿವಸ ಕಟಾವಿಗೆ ಬರುತ್ತೆ? ಇನ್ನ
ಇನ್ನೊಂದ್ ತಿಂಗಳಲ್ಲಿ ಕಟಾವಿಗೆ ಬರುತ್ತೆ.
ಇನ್ನ ತಿಂಗಳ ಕಟಾವಿಗೆ ಬರುತ್ತೆ.
ಹೌದು.
ಓಕೆ, ಈಗ ಬೆಳಿತೀರಾ, ಈಗ ಬೆಳವಣಿಗೆ ನೋಡ್ತಿರಲ್ಲ, ಗೆಡ್ಡೆ ಒಳ್ಳೆ ಸೈಜ್ ಬರುತ್ತೆ ಅನ್ಸ್ತಾ ಇದೆಯಾ
ಈ ವಾತಾವರಣ ಮೇಲೆ ಹೋಗುತ್ತೆ, ನೆಲದ ಸತಿನ ಮೇಲೆ ಹೋಗುತ್ತೆ, ಗಡ್ಡೆ ಯಾವ ಸೈಜ್ ಬರುತ್ತಂತ.
ವಾತಾವರಣದ ಮೇಲೆ? ಹಾ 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 ಹಾ
ಆ, ನಾವು ಮೇಲೆ ಮೇಲೆ ಈರುಳ್ಳಿ ಬೆಳೆಯೋದ್ರಿಂದ ಒಂದ್ ಮೀಡಿಯಂ ಸೈಜಿಗೆ ಬರುತ್ತೆ.
ಓಕೆ. ಅಂದ್ರೆ ಪ್ರತಿ ವರ್ಷನೂ ಈರುಳ್ಳಿ ಬೆಳ್ಕಂತ ಹೋದ್ರೆ ವರ್ಷ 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 ಇಳುವರಿ ಕಮ್ಮಿ ಆಗ್ತಾ ಹೋಗುತ್ತೆ.
ಆ, ಇಳುವರಿ ಕಮ್ಮಿ ಆಗುತ್ತೆ. ನೀನ್ ಎಷ್ಟೇ ಫಲವತ್ತತೆ ಮಾಡಿ ಹಾಕಿದ್ರು ಕೂಡ ಇಳುವರಿ ಕಮ್ಮಿ ಆಗುತ್ತೆ.
ಹ್ಮ್ ಇಳುವರಿ ಕಮ್ಮಿ ಆಗುತ್ತೆ.
ಹ್ಮ್
ಅಣ್ಣವ್ರೆ, ಇಷ್ಟೊತ್ತು ನೀವು ಈ ಅಡಿಕೆ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಈರುಳ್ಳಿ ಬೆಳೆ ಬೆಳೆಯುತ್ತಿದ್ದೀರಾ.
ಹೌದು
ಆ, ಇದು ಬೇಸಿಗೆ ಈರುಳ್ಳಿ ಅಂತೀವ ಇದನ್ನ?
ಹೌದು, ಬೇಸಿಗೆ ಈರುಳ್ಳಿ.
ಓಕೆ, ಈಗ ಬೇಸಿಗೆ ಈರುಳ್ಳಿ ಬೆಳೆದಿದ್ದೀರಾ. ಆ, ಇದು ಯಾವ ತರ ಬೆಳಿತೀರಾ ಏನು? ಬೇಸಿಗೆಯಲ್ಲಿ ಈ ಚಳಿಗಾಲ ಮುಗಿದ್ ಬೇಸಿಗೆ ಬೀಳುತ್ತಲ್ಲ, ಈ ಸೆಂಟ್ರಿನಲ್ಲಿ ಸ್ವಲ್ಪ ರೋಗ ಬಾಧೆ ಜಾಸ್ತಿ ಇರುತ್ತೆ ಕ್ಲೈಮೇಟ್ ಅಲ್ಲಿ.
ಹೌದು.
ಹಾಗಾಗಿ ಅದ್ರ ಬಗ್ಗೆನೂ ಈರುಳ್ಳಿ ಸ್ವಲ್ಪ ಈ ಟೈಮಲ್ಲಿ ಬೆಳೆಯೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಆ, ಬೇಸಿಗೆ ಕಾಲದ ಈರುಳ್ಳಿ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣವ್ರೆ.
ಕಷ್ಟ. ಹೌದು.
ಆ, ನಿಮ್ ಈರುಳ್ಳಿ ಒಳ್ಳೆ ಇಳುವರಿ ಬಂದ್ಬಿಟ್ಟು ರೈತರು ಬೆಳೆದಂತ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ.
ಹೌದು.
ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣವ್ರೆ.
ನಮಸ್ಕಾರ.